ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವಾಗ ನೀವು ಏನು ನೋಡ್ತಾ ಇದ್ದೀರಲ್ಲ, ನಾನಿದ್ದೀನಿ ಇವಾಗ ಪೋಲ್ಟ್ರಿ ಫಾರ್ಮ್ನಲ್ಲಿ ಒಳಗಡೆ ಸೈಡು. ಒಳಗಡೆ ಏನೆಲ್ಲ ನೀವು ನೋಡ್ತಾ ಇದ್ದೀರಲ್ವ, ಎಲ್ಲ ಒಂದು ಪ್ರಾಡಕ್ಟ್ಸ್ಗಳಿದಲ್ವ, ಇಕ್ವಿಪ್ಮೆಂಟ್ಸು ಎಲ್ಲದೂ ಕೂಡಿ ಒಂದು ಕೋಟಿವರೆಗೂ ಖರ್ಚಾಗಿದೆ. ಅಂದರೆ ಈ ಒಂದು ಶೆಡ್ಡಿಂದ ಹಿಡಿದು ಪ್ರತಿಯೊಂದು ಒಳಗಡೆ ಏನು ಐಟಮ್ಸ್ ಇದಾವೆ, ಫೀಡಿಂಗ್ ಆಗಲಿ ಪ್ರತಿಯೊಂದು ಕೂಡ ಎಲ್ಲ ಕೂಡಿ ಒಂದು ಕೋಟಿ ರೂಪಾಯಿವರೆಗೂ ಖರ್ಚಾಗಿದೆ. ನೋಡ್ಬೋದು, ಇಲ್ಲಿ ಮಿಷನ್ ಇದೆ, ಆಟೋಮೆಟಿಕ್ ಎಲ್ಲ ಇದೆ. ಏನಾಗ್ತಿರುತ್ತೆ ಅಂದರೆ ಚೇಂಜ್ ಚೇಂಜ್ ಆಗ್ತಾ ಇರುತ್ತೆ. ಇಲ್ಲಿ ನಿಮ್ಗೆ ಕಾಣ್ತಾ ಇರ್ಬೋದು, ಡೇ ಫೈವ್ ಇದೆ. ಇವಾಗ ನಿಮಗೆ ನಾನು ತೋರಿಸ್ತೀನಿ. ಬರ್ಡ್ಸ್ ಇದ್ದಾವೆ ಆಲ್ರೆಡಿ ಇದರಲ್ಲಿ. ಇವಾಗ ಇಪ್ಪತ್ತೊಂದು ಸಾವಿರ ಬರ್ಡ್ಸ್ ಇದೆ, ಅದನ್ನು ನಿಮಗೆ ನಾನು ತೋರಿಸ್ತೀನಿ. ನೋಡ್ಬೋದು, ಟೈಮಿಂಗ್ ಕೂಡ ರನ್ ಆಗ್ತಾ ಇದೆ, ಪ್ರತಿಯೊಂದು ಕೂಡ ರನ್ ಆಗ್ತಾ ಇದೆ. ಟೆಂಪ್ರೇಚರ್ ಎಷ್ಟಿದೆ, ಆಮೇಲೆ ವಾಟರ್ ಎಷ್ಟು ಹಾಕಬೇಕು, ಪ್ರತಿಯೊಂದು ಕೂಡ ಡೀಟೇಲ್ಸ್ ನೀವು ನೋಡ್ತಾ ಇರ್ಬೋದು. ಪ್ರತಿಯೊಂದು ಕೂಡ ಇದೆ. ವಾಟರ್ ಅಲ್ಲ, ಸಾರಿ, ವ್ಯಾಟ್ ಅಂತ ಇದೆ ಅಲ್ಲಿ. ನನಗೂ ಕೂಡ ಗೊತ್ತಿಲ್ಲ, ಏನಾದರೂ ತಪ್ಪು ಹೇಳಿದ್ರೆ ಸಾರಿ. ನಿಮ್ಗೆ ತಿಳಿಸ್ಬೇಕಿತ್ತು, ಬಂದಿದ್ದೆ ನಾನು. ಇಲ್ಲಿ ಶಿವಮೊಗ್ಗದಲ್ಲಿ ಮಾಡಿದ್ದಾರೆ, ನಾಲ್ಕು ಫಾರ್ಮ್ ಮಾಡಿದ್ದಾರೆ ಇದೇ ಥರದ್ದೇ. ನಾಲ್ಕು ಕೋಟಿ ಖರ್ಚು ಮಾಡಿ ಮಾಡಿದ್ದಾರೆ, ನಾಲ್ಕೂವರೆ ಕೋಟಿವರೆಗೂ ಖರ್ಚಾಗಿದೆ ಅಂತೆ ಇವ್ರಿಗೆ. ಸೊ ಎಲ್ಲ ಇಲ್ಲೇ ಇದೆ ನೋಡ್ಬೋದು, ವಾಟರ್ ಆಗಲಿ ಪ್ರತಿಯೊಂದು ಕೂಡ. ಈ ಬಿಸಿಲು ಟೈಮ್ನಲ್ಲೆಲ್ಲ ಏನಾಗುತ್ತೆ ಅಂದರೆ ಇದೆಲ್ಲ ಸ್ಟಾರ್ಟ್ ಆಗುತ್ತೆ ಬಿಸಿಲು ಟೈಮ್ನಲ್ಲಿ. ಈಗ ಸದ್ಯಕ್ಕೆ ಏನಿದೆ ಅಲ್ವಾ, ಡೈರೆಕ್ಟಾಗಿ ಫೀಡಿಂಗ್ ಕೂಡ ಮಾಡ್ಬೋದು. ಅದೇ ರೀತಿಯೇ ನಾರ್ಮಲ್ ಆಗಿ ಕೂಡ ಅವರು ಏನು ಮಾಡ್ತಾ ಇದ್ದಾರೆ ಅಂದರೆ, ಸೊ ಈಗ ಫೀಡಿಂಗ್ ನಾವು ಮಾಡಲಿಲ್ಲ ಅಂದರೂ ಕೂಡ ಮೊದಲೇ ಹಾಕಿಟ್ಬಿಡೋದು. ಅದನ್ನ ತೋರಿಸ್ತೀನಿ ನಿಮಗೆ ಯಾವ ಥರ ಇದೆ ಅಂತ. ನೋಡ್ಬೋದು, ಎಷ್ಟು ದೊಡ್ಡ ಒಂದು ಫಾರ್ಮ್ ಇದೆ. ಇದರ ಸೈಜ್ ಏನು ಎಲ್ಲ ನಿಮ್ಗೆ ಏನು ಮಾಡಿರ್ತೀನಿ ಅಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ನೋಡ್ಕೋಬೋದು. ಯಾರಿಗಾದ್ರೂ ಈ ಥರ ಮಾಹಿತಿ ಬೇಕಾಗಿತ್ತು ಅಂದರೆ ಕಮೆಂಟ್ ಕೂಡ ಮಾಡಿರಿ, ನಾನು ನಿಮ್ಗೆ ಇದ್ರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ಕೊಡ್ತೀನಿ. ಇಲ್ಲ ನಿಮ್ಗೇನಾದರೂ ಮಾಹಿತಿ ಇದ್ದರೆ, ನಿಮ್ಗೇನಾದರೂ ಮಾಹಿತಿ ಗೊತ್ತಿದ್ದರೆ ಪ್ರತಿಯೊಬ್ಬರು ಕೂಡ ಇದಕ್ಕೆ ಕಮೆಂಟ್ ಮಾಡಿ ತಿಳಿಸ್ಕೊಡ್ರಿ. ಓಕೆ, ನೋಡ್ಬೋದು, ನಾನಿವಾಗ ಒಳಗಡೆ ಹೋಗ್ತಾ ಇದ್ದೀನಿ. ಇವಾಗ ನೋಡ್ತಾ ಇರ್ಬೋದು ಎಷ್ಟು ಉದ್ದ ಇದೆ. ಇವಾಗ ಆಲ್ರೆಡಿ ಮರಿ ಇದ್ದಾವೆ, ಇಪ್ಪತ್ತೊಂದು ಸಾವಿರ ಬರ್ಡ್ಸ್ ಇದೆ ಇಲ್ಲ. ಇವಾಗ ತೋರಿಸ್ತೀನಿ ನಿಮಗೆ. ಓಕೆ, ಇವಾಗ ನೀವು ಏನು ನೋಡ್ತಾ ಇದ್ದೀರಲ್ಲ, ನಾನು ನಿಮಗೆ ಇವಾಗ ಬರ್ಡ್ಸ್ ತೋರಿಸ್ತಾ ಇದ್ದೀನಿ. ನೋಡ್ಬೋದು, ಹೀಗೆ ನೋಡ್ತಾ ಹೋದರೆ ಇಪ್ಪತ್ತೊಂದು ಸಾವಿರ ಬರ್ಡ್ಸ್ ಇದೆ. ಅದೇ ರೀತಿ ಅಲ್ಲಿ ಮೇಲ್ಗಡೆ ನೋಡ್ತಾ ಇರ್ಬೋದು ನೀವು, ಇವಾಗ ಫ್ಯಾನ್ ಕೂಡ ಇದೆ, ಎಂಟು ಫ್ಯಾನ್ ಇದೆ. ಆಟೋಮೆಟಿಕ್ ಅದೇನಾಗುತ್ತೆ ಅಂದರೆ ಟೆಂಪ್ರೇಚರ್ ಯಾವ ಥರ ಇರುತ್ತೆ ಅಂದರೆ ಇವಾಗ ಏನು ನಡೀತಿರುತ್ತಲ್ಲ ವಾತಾವರಣ, ಆ ಒಂದು ಟೈಮಿಗೆ ಹೊಂದ್ಕೊಂಡು ಆಟೋಮೆಟಿಕ್ ಆಟೋಮೆಟಿಕ್ ಅಂದರೆ ಆಟೋಮೆಟಿಕ್, ಏನೂ ಮಾಡಬೇಕು ಅಂತ ಇಲ್ಲ, ನಾವು ಅಲ್ಲಿ ಹೋಗಿ ಮಿಷನಲ್ಲಿ ಚೇಂಜಸ್ ಮಾಡಬೇಕು ಅಂತ ಇಲ್ಲ, ಎಲ್ಲ ಆಟೋಮೆಟಿಕ್ ಆಗುತ್ತೆ. ಬರೇ ಇಲ್ಲಿ ಏನು ಮಾಡಬೇಕು ಅಂದರೆ ಇದೊಂಥರ ಆಟೋಮೆಟಿಕ್ ಫಾರ್ಮೇ ಅಂತಲೇ ಹೇಳ್ಬೋದು. ಫೀಡಿಂಗ್ ಕೂಡ ಮಾಡಬೇಕು ಅಂತ ಇಲ್ಲ, ಜಸ್ಟ್ ಏನು ಮಾಡಬೇಕು, ಮರಿ ದೊಡ್ಡದಾದಂಗೆ ಇದನ್ನು ನಾವು ತೆಗಿತಾ ಹೋಗಬೇಕು. ನಂತರ ಇದೇನಾಗುತ್ತೆ, ಇದೆಲ್ಲ ಫುಲ್ ತುಂಬ್ತಾ ಹೋಗುತ್ತೆ. ಈ ರೀತಿಯಾಗಿ ಏನಾಗುತ್ತೆ ಅಂದರೆ ಸ್ವಲ್ಪ ಸ್ವಲ್ಪ ದಿನ ಬಿಟ್ಟಂಗೆ ಬಿಟ್ಟಂಗೆ ಎಲ್ಲ ದೊಡ್ಡದಾಗ್ತಾ ಹೋಗುತ್ತೆ. ಕಂಟಿನ್ಯೂ ಇವಾಗ ಇದಕ್ಕೆ ಫುಡ್ ಹಾಕ್ತಾ ಇರ್ತಾರೆ ನೋಡ್ಬೋದು. ಅಂದರೆ ಫೀಡಿಂಗ್ ಇವಾಗ ಅಲ್ಲಿ ಸ್ಟಾರ್ಟ್ ಆಗಿದ್ದು ನಾನು ತೋರಿಸಿದ್ನಲ್ವ ಮಿಷನ್ನು, ಆ ಮಿಷನಿಂದ ಇದು ಸ್ಟಾರ್ಟಿಂಗ್ ಇಲ್ಲಿವರೆಗೂ ಬರ್ತಾ ಇರುತ್ತೆ. ಇದು ನೋಡಿ, ಇವರು ಮ್ಯಾನುಲಿ ಇಟ್ಟಿರೋದು.
ಈ ಥರನೂ ಕೂಡ ಇಡ್ಬೋದು, ಇಲ್ಲಾಂದರೆ ಡೈರೆಕ್ಟ್ ಈ ಥರ ಇಡ್ಬೋದು. ಇದು ಖಾಲಿ ಆಯಿತು ಅಂದರೆ ಆಟೋಮೆಟಿಕ್ ಅಲ್ಲಿ ನಮ್ಗೆ ಇವಾಗ ಮಿಷನ್ ತೋರಿಸಿದ್ನಲ್ಲ, ಇವಾಗ ಮೇಲ್ಗಡೆ ತೋರಿಸ್ತಾ ಇದೀನಿ ನೋಡ್ಬೋದು. ಅದರಿಂದ ಇದೇನಾಗುತ್ತೆ ಅಂದರೆ ಫೀಡಿಂಗ್ ಆಗ್ತಾ ಇರುತ್ತೆ, ಅದರಿಂದ ಇಲ್ಲಿ ಬರ್ತಾ ಇರುತ್ತೆ. ಇಲ್ಲಿಂದ ಏನು ಮಾಡ್ಬೋದು, ಬರ್ಡ್ಸ್ಗಳು ಫುಡ್ನ ತಿನ್ಬೋದು. ಓಕೆ, ಮುಂದೆ ಏನಾದರೂ ಬರ್ಡ್ಸ್ ದೊಡ್ಡದಾಯ್ತು ಅಂದರೆ ಏನು ಮಾಡ್ತಾರೆ, ಇಲ್ಲಿ ಈ ರೀತಿಯಾಗಿರುತ್ತೆ ನೋಡ್ಬೋದು. ಈ ರೀತಿಯಾದ ಒಂದು ಮಿಷನ್ ಇದೆ ಅಲ್ವಾ, ಇದನ್ನು ಜಸ್ಟ್ ಈ ರೀತಿಯಾಗಿ ಎಳೆದ್ರೆ ಇದೇನಾಗುತ್ತೆ, ಪೈಪು ಮೇಲಾಗ್ತಾ ಹೋಗುತ್ತೆ. ಈ ಮರಿ ಬರ್ಡ್ಸ್ ಯಾವಾಗ ದೊಡ್ಡ ದೊಡ್ಡ ಆಗ್ತಾ ಹೋಗ್ತವೆ ಅವಾಗ ಇವನೇನು ಮಾಡ್ತಾರೆ, ಮೇಲ್ ಬರ್ತಾ ಬರ್ತಾ ಹೋಗುತ್ತೆ. ನೋಡ್ತಾ ಇದ್ರೆ ಇಪ್ಪತ್ತೊಂದು ಸಾವಿರ ಬರ್ಡ್ಸ್ ಇದೆ. ಓಕೆ, ನೋಡ್ತಾ ಇದ್ದೀರಾ, ಎಲ್ರಿಗೂ ಕೂಡ ಶಾಕ್ ಆಗೇ ಆಗಿರುತ್ತೆ. ಯಾಕಂದರೆ ಇಪ್ಪತ್ತೊಂದು ಸಾವಿರ ಬರ್ಡ್ಸ್ ಇಲ್ಲಿ ಇವಾಗ ಇದಾವೆ ಅಂದರೆ ತುಂಬ ಜನಕ್ಕೆ ನಂಬೋಕೆ ಆಗಲ್ಲ. ಯಾಕಂದರೆ ನೀವು ನೋಡ್ಬೋದು, ನಾನು ಬೇಕಂದರೆ ಈಗ ಒಳಗಡೆ ಹೋಗಿ ತೋರಿಸ್ತೀನಿ. ಐದು ಸಾವಿರ, ಹತ್ತು ಸಾವಿರ, ಹದಿನೈದು ಸಾವಿರ, ಇಪ್ಪತ್ತು ಸಾವಿರ, ಇದರಲ್ಲಿ ಹೆಚ್ಚು ಕಡಿಮೆ ಒಂದು ಇಪ್ಪತ್ತೊಂದು ಸಾವಿರ ಇದ್ದಾವೆ. ಅದರಲ್ಲಿ ಸ್ವಲ್ಪ ಏನೇನೋ ಆಗುತ್ತೆ ನಿಮ್ಗೆ ಗೊತ್ತಿರುತ್ತೆ ಆಲ್ರೆಡಿ. ಯಾರೆಲ್ಲ ಇವಾಗ ಪೋಲ್ಟ್ರಿ ಫಾರ್ಮ್ ರನ್ ಮಾಡ್ತಾ ಇದ್ದೀರಾ, ಮುಂದೆ ಪ್ಲ್ಯಾನಿಂಗ್ ಮಾಡ್ತಾ ಇರೋರ್ಗಾಗಲಿ ಪ್ರತಿಯೊಬ್ಬರಿಗೂ ಕೂಡ ಹೇಳ್ತೀನಿ, ನೀವು ಇಪ್ಪತ್ತು ಸಾವಿರ ಬರ್ಡ್ಸ್ ಬಿಟ್ಟಿದ್ದೀರಾ ಅಂದ ತಕ್ಷಣ ಇಪ್ಪತ್ತು ಸಾವಿರ ಬರ್ಡ್ಸ್ನ ನೀವು ಕೊಡೋಕ್ಕಾಗಲ್ಲ. ಅದರಲ್ಲಿ ಒಂದು ಸಾವಿರ ಎರಡು ಸಾವಿರ ಡೆತ್ ಕೂಡ ಆಗ್ಬೋದು. ಯಾಕಂದರೆ ಅವು ಏನಾಗಿರುತ್ತೆ, ಫುಡ್ ತಿಂದೇ ಇರೋ ಕಾರಣ ಏನಾಗುತ್ತೆ ಅಂದರೆ ಡೆತ್ ಆಗೋ ಚಾನ್ಸಸ್ ಇರುತ್ತೆ. ನೀವು ಕರೆಕ್ಟಾಗಿ ಡೈಲಿ ಏನು ಮಾಡಬೇಕು, ಈಗ ನೋಡ್ಬೋದು ಅಲ್ಲಿ ಓನರ್ನ ನಿಮಗೆ ತೋರಿಸ್ತಾ ಇದ್ದೀನಿ. ಓನರ್ ಜೊತೆ ಮಾತಾಡ್ಸೋಕ್ಕಾಗಲ್ಲ, ಯಾಕಂದರೆ ನಾನು ಕೂಡ ಫಸ್ಟ್ ಟೈಮ್ ಬಂದಿದ್ದಲ್ವ. ನೆಕ್ಸ್ಟ್ ಟೈಮ್ ಏನಾದರೂ ಬಂದೆ ಅಂದರೆ ಪಕ್ಕಾ ನಾನು ಏನು ಮಾಡ್ತೀನಿ ಅಂದರೆ ಓನರ್ ಜೊತೆನೂ ಮಾತಾಡಿಸ್ತೀನಿ. ಅವ್ರಿಗೆ ಎಷ್ಟು ಖರ್ಚಾಯಿತು ಪ್ರತಿಯೊಂದು ಮಾಹಿತಿನ ಅವ್ರ ಕಡೆಯಿಂದಾನೇ ತಿಳ್ಕೊಂಡು ನಿಮಗೆ ಅವ್ರ ಕಡೆಯಿಂದಾನು ಕೂಡ ಹೇಳ್ಸೋಕ್ಕೆ ಟ್ರೈ ಮಾಡ್ತೀನಿ. ಇವಾಗಂತೂ ಆಗೋದಿಲ್ಲ. ಇವಾಗ ಏನು ನೀವು ನೋಡಿದ್ದೀರಲ್ಲ ನೋಡ್ರಿ, ನಿಮಗೂ ಕೂಡ ಏನಾದರೂ ಪ್ಲ್ಯಾನಿಂಗ್ ಇದ್ದರೆ ಅಥವಾ ನಿಮ್ಗೇನಾದರೂ ಇದ್ರ ಬಗ್ಗೆ ಮಾಹಿತಿ ಇದ್ದರೆ ಪೋಲ್ಟ್ರಿ ಫಾರ್ಮ್ ಬಗ್ಗೆ ನಮಗೂ ಕೂಡ ತಿಳಿಸ್ಕೊಡ್ರಿ. ಸ್ವಲ್ಪ ಜನ ಪೋಲ್ಟ್ರಿ ಫಾರ್ಮ್ ಮಾಡಬೇಕು ಅಂತಿರ್ತಾರೆ, ಇನ್ನು ಕೆಲವೊಬ್ಬರು ಮಾಡಬಾರ್ದು, ವೇಸ್ಟು, ದುಡ್ಡು ಲಾಭ ಇಲ್ಲ ಈ ರೀತಿಯಾಗೆಲ್ಲ ಅಂದ್ಕೊಂಡಿರ್ತಾರೆ. ಲೋನ್ ಗೀನ್ ಎಲ್ಲ ಮಾಡಿ ನೀವು ಪೋಲ್ಟ್ರಿ ಫಾರ್ಮ್ನ ಸ್ಟಾರ್ಟ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿರ್ತೀರ. ಅಂಥವರೆಲ್ಲ ಮಾಡಬೇಕು ಮಾಡಬಾರ್ದು ಅಂತ ನೀವೇ ಕಮೆಂಟ್ ಮಾಡಿ, ಇದರಿಂದ ಮತ್ತೊಬ್ರಿಗೂ ಕೂಡ ಹೆಲ್ಪ್ ಆಗುತ್ತೆ. ಇವಾಗ ನೀವು ನೋಡ್ತಾ ಇದ್ರೆ ಒಂದು ಕೋಟಿ ಖರ್ಚು ಮಾಡಿ ಇವಾಗ ಈ ಒಂದು ಪೋಲ್ಟ್ರಿ ಫಾರ್ಮ್ನ ಬಿಲ್ಡ್ ಮಾಡಿದ್ದಾರೆ. ಸೊ ಇದೇ ಥರನೇ ನಾಲ್ಕು ಫಾರ್ಮ್ ಇದೆ. ಇವಾಗ ಏನು ನೀವು ನಾಲ್ಕು ಈ ಥರದ್ದು ಏನಿದೆ ಅಲ್ವಾ, ನಾಲ್ಕು ಶೆಡ್ನ ಹಾಕಿದ್ದಾರೆ ಅವರು. ಅಂದರೆ ನಾಲ್ಕು ನಾಲ್ಕೂವರೆ ಕೋಟಿವರೆಗೂ ಖರ್ಚಾಗಿದೆ ಪ್ರತಿಯೊಂದು ಎಲ್ಲ ಹಿಡಿದು. ಅದೇ ರೀತಿ ಇವಾಗ ನಿಮಗೆ ಏನು ಅನಿಸುತ್ತೆ, ಈ ಥರ ಮಾಡಿದಾರಲ್ವ, ಇವ್ರಿಗೆ ಪ್ರಾಫಿಟ್ ಆಗುತ್ತೋ ಇಲ್ವೋ ಎಲ್ಲನೂ ಕೂಡ ನೀವು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸ್ಕೊಡ್ರಿ. ಯಾಕಂದರೆ ಆಲ್ರೆಡಿ ಪೋಲ್ಟ್ರಿ ಫಾರ್ಮ್ ಮಾಡಿದವರು ವಿಡಿಯೋ ನೋಡ್ತಿರ್ತೀರಾ, ಕೆಲವೊಬ್ಬರು ಪೋಲ್ಟ್ರಿ ಫಾರ್ಮ್ ಮಾಡದೇ ಇದ್ದವರು ಕೂಡ ವಿಡಿಯೋ ನೋಡ್ತಿರ್ತಾರೆ, ಯಾಕಂದರೆ ಪೋಲ್ಟ್ರಿ ಫಾರ್ಮ್ ಮಾಡಬೇಕು ಅಂತ. ಓಕೆ, ಗೊತ್ತಾಯ್ತಲ್ಲ? ಏನಾದರೂ ನಿಮಗೆ ಮಾಹಿತಿ ಬೇಕು ಅಂದರೆ ಮರೀದೆ ಕಮೆಂಟ್ ಮಾಡಿರಿ. ಕಮೆಂಟ್ಗೆ ಮತ್ತೊಬ್ಬರೇ ಉತ್ತರ ಕೊಡ್ತಾರೆ, ನನ್ನ ಹತ್ರ ಏನೂ ಕೇಳೋಕೆ ಹೋಗ್ಬೇಡ್ರಿ. ಜಸ್ಟ್ ನಾನು ವಿಡಿಯೋ ಮಾಡಬೇಕು ಅಂತ ಇತ್ತು, ಯಾಕೋ ಮಾಡಬೇಕು ಅಂತ ಅನಿಸ್ತು, ಅದಕ್ಕಾಗಿ ನಮ್ಮ ಟ್ರಾವೆಲ್ ಗೇಮಿಂಗ್ ಕನ್ನಡ ಚಾನಲ್ನಲ್ಲೇ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಮರೀದೆ ಎಲ್ಲರೂ ಕೂಡ ಲೈಕ್ ಮತ್ತು ಕಮೆಂಟ್ ಮಾಡೋದನ್ನ ಮರಿಬೇಡಿ. ನೋಡ್ಬೋದು ಕರೆಂಟ್ ಹೋಯ್ತು. ಓಕೆ ಗಾಯ್ಸ್, ಇವಾಗ ಕರೆಂಟ್ ಹೋಗಿದೆ, ಜನ್ರೇಟರ್ ಆನ್ ಆಗಿಲ್ಲ.
ನೋಡಿ, ಕೇವಲ ಒಂದು ಐದು ನಿಮಿಷ ಕರೆಂಟ್ ಹೋಗಿದ್ದಕ್ಕೆ ಯಾವ ಥರ ಸೌಂಡ್ ಮಾಡ್ತಾ ಇದ್ದಾವೆ ಬರ್ಡ್ಸ್ ನೀವೇ ನೋಡ್ತಾ ಇದ್ರ. ಇವಾಗ ಜನ್ರೇಟರ್ ಆನ್ ಆಯಿತು. ಜನ್ರೇಟರ್ ಆನ್ ಆದ ತಕ್ಷಣ ನೋಡ್ತಾ ಇರ್ಬೋದು ಸೈಲೆಂಟ್ ಆಯಿತು. ಯಾಕಂದರೆ ಗಾಳಿ ಬರಲಿಲ್ಲ ಅಂದರೆ ನಿಮಗೆ ಗೊತ್ತಲ್ವ ಎಷ್ಟು ಸಮಸ್ಯೆ ಇದೆ ಅಂತ. ಅದೇ ಥರನೇ ಬರ್ಡ್ಸ್ಗೂ ಕೂಡ ಏನಾಗುತ್ತೆ ಅಂದರೆ ಗಾಳಿ ಬೇಕು. ಸೊ ಹಾಗಾಗಿ ಅವರು ಫ್ಯಾನ್ಗಳನ್ನ ಬಿಟ್ಟಿದ್ದಾರೆ. ಮತ್ತು ವಾಸನೆ ಕೂಡ ಒಂಚೂರು ಬರೋದಿಲ್ಲ. ವಾಸನೆ ಎಲ್ಲ ಏನಾಗುತ್ತೆ ಅಂದರೆ ಈ ಕಡೆಯಿಂದ ಗಾಳಿ ಬಂತು ಅಂದರೆ ಈ ಗಾಳಿನೆಲ್ಲ ತೊಗೊಂಡೋಗಿ ವಾಸನೆ ಎಲ್ಲ ತೊಗೊಂಡು ಆ ಫ್ಯಾನಿಂದ ಹೊರಗಡೆ ಒಯ್ಯುತ್ತೆ. ಅದರಿಂದ ಒಳಗಡೆನೂ ವಾಸನೆ ಬರಲ್ಲ, ಹೊರಗಡೆನೂ ಕೂಡ ಅಷ್ಟು ಜಾಸ್ತಿ ವಾಸನೆ ಬರೋದಿಲ್ಲ ಈ ಥರ ಒಂದು ಫಾರ್ಮ್ ಮಾಡೋದ್ರಿಂದ. ಈ ತುಂಬ ಜನ ಏನು ಮಾಡಿರ್ತಾರೆ ಅಂದರೆ ಈಸಿಲಿ ಶಡ್ಲೆ ಇವಾಗ ತಾರ್ಪಲೆಲ್ಲ ಹಾಕಿ ಶೆಡ್ ಮುಖಾಂತರ ಮಾಡಿರ್ತಾರಲ್ವ, ಅಂಥವ್ರಿಗೆಲ್ಲ ಏನಾಗುತ್ತೆ ಅಂದರೆ ಸ್ವಲ್ಪ ಗಾಳಿ ಎಲ್ಲ ಬರ್ತಿರುತ್ತೆ. ನೋಡ್ಬೋದು ಇವಾಗ ಆಟೋಮೆಟಿಕ್ ಫ್ಯಾನ್ ಕೂಡ ಆನ್ ಆಯಿತು, ನಿಮಗೆ ತೋರಿಸ್ತೀನಿ, ನೋಡ್ತಾ ಇರ್ಬೋದು.
ವೀಕ್ ಆಗಿದೆ ಇವು. ಮೊದಲೇ ಸಿಂಗಿರ್ತಾವೆ ಇವು.
ಸ್ಟಾರ್ಟಿಂಗ್ ಡೇನಾಗ
ಹ್ಞೂ,
ಏನು ತಿಂದಿಲ್ಲ ಅನಿಸ್ತೈತೆ.
ತಿಂದು ವೀಕ್ ಐತದು, ಕ್ವಾಲಿಟಿ ಬಂದಿಲ್ಲ ಇದು. ಆಗಲೇ ರೆಕ್ಕೆ ಬಂದವು ಅವಕ್ಕೆಲ್ಲ.
ಹಾಂ, ಆಲ್ರೆಡಿ ಅವಕ್ಕೆಲ್ಲ ಬಂದವು. ಕೆಲವೊಂದು ಏನು ಮಾಡ್ತಾವೆ, ಸುಮ್ಮನೆ ಆಗ್ಬಿಡ್ತಾವೆ, ಏನು ತಿನ್ನಕ್ಕೂ ಹೋಗಲ್ಲ ಫುಡ್ ಅದು.
ಅವು ಸಿಕ್ಕು.